ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ತಾಲೂಕಿನ ಸುಕ್ಷೇತ್ರ ಗಾಮನಗಟ್ಟಿ ಗ್ರಾಮದ ಶ್ರೀ ಗ್ರಾಮ ದೇವತೆ ದೇವಸ್ಥಾನ ನೂತನ ಕಟ್ಟಡ ಉದ್ಘಾಟನೆ, ಶ್ರೀ ಗ್ರಾಮ ದೇವತೆಯರ ನೂತನ ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಮತ್ತು 5 ದಿನಗಳ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಗ್ರಾಮ ದೇವತೆಯರ ಶ್ರೀದ್ಯಾಮಮ್ಮ ಮತ್ತು ಶ್ರೀದುರ್ಗಮ್ಮ ದೇವಿಯ ಪ್ರಾಣ ಪ್ರತಿಷ್ಠಾಪನೆಯನ್ನು ಬ್ರಾಹ್ಮಣ ಪುರೋಹಿತರಾದ ವೇದಮೂರ್ತಿ ವಿನಯ್ ಭಟ್ ಜೋಶಿ ಅವರ ತಂಡದೊಂದಿಗೆ ಊರಿನ ಎಲ್ಲಾ ಜನತೆ ಸೇರಿಕೊಂಡು ಮಂಗಲ ವಾದ್ಯಗಳೊಂದಿಗೆ ಹೋಮ ಹವನ ಚಂಡಿಕಾ ಹೋಮದೊಂದಿಗೆ ಸಕಲ ಪೂಜೆಗಳೊಂದಿಗೆ ಗ್ರಾಮದ ಎಲ್ಲ ಜನತೆಗೂ ಹಾಗೂ ಪ್ರಾಣಿ ಪಕ್ಷಿಗಳಿಗೂ ಯಾವುದೇ ತೊಂದರೆ ಬರದೆ ಹಾಗೆ ಪೂಜೆ ಸಲ್ಲಿಸಿ ರೈತರಿಗೂ ಹಾಗೂ ಇನ್ನಿತರೆ ವರ್ಗದವರಿಗೂ ಯಾವುದೇ ತೊಂದರೆ ಯಾವುದೇ ಕಾರಣಕ್ಕೂ ಬರದ ಹಾಗೆ ಯಜ್ಞೆ ಮಾಡಿ ಗ್ರಾಮ ದೇವತೆಗಳಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಲಾಯಿತು.
मुनिगणवन्दितमोक्षप्रदायिनि मञ्जुळवासिनि वेदनुते पङ्कजवासिनि देवसुपूजित सद्गुणवर्षिणि शान्तियुते जय जय हे मधुसूदन कामिनि आदिलक्ष्मि जय पालय माम्। ऐकलिकल्मषनाशिनि कामिनि वैदिकरूपिणि वेदमये क्षीरसमुद्भव मङ्गलरूपिणि मन्त्रनिवासिनि मन्त्रनुते मङ्गलदायिनि अम्बुजवासिनि देवगणाश्रितपादयुते जय जय हे मधुसूदन कामिनि धान्यलक्ष्मि जय पालय माम्। जय वरवर्णिनि वैष्णवि भार्गवि मन्त्रस्वरूपिणि मन्त्रमये सुरगणपूजित शीघ्रफलप्रद ज्ञानविकासिनि शास्त्रनुते भवभयहारिणि पापविमोचनि साधुजनाश्रितपादयुते जय जय हे मधुसूदन कामिनि धैर्यलक्ष्मि जय पालय माम्। जय जय दुर्गतिनाशिनि कामिनि सर्वफलप्रद शास्त्रमये रथगजतुरगपदादि समानुत परिजनमण्डितलोकनुते हरिहर ब्रह्म सुपूजित सेवित तापनिवारिणि पादयुते जय जय हे मधुसूदन कामिनि श्रीगजलक्ष्मी पालय माम्।
ऐकगवाहिनि मोहिनि चक्रिणि रागविवर्धिनि ज्ञानमये गुणगणवारिधि लोकहितैषिणि सप्तस्वरवरगाननुते सकलसुरासुरदेव मुनीश्वर मानव वन्दित पादयुते जय जय हे मधुसूदन कामिनि सन्तानलक्ष्मि पालय माम्। जय कमलासनि सद्गतिदायिनि ज्ञानविकासिनि गानमये अनुदिनमर्चित कुङ्कुमधूसरभूषितवासितवाद्यनुते कनकधरास्तुति वैभव वन्दित शङ्कर देशिक मान्यपते जय जय हे मधुसूदन कामिनि विजयलक्ष्मि जय पालय माम्। प्रणत सुरेश्वरि भारति भार्गवि शोकविनाशिनि रत्नमये मणिमय भूषित कर्णविभूषण शान्ति समावृत हास्यमुखे नवनिधिदायिनि कलिमलहारिणि काम्यफलप्रद हस्तयुते जय जय हे मधुसूदन कामिनि विद्या लक्ष्मि पालय माम्।
ಅದೇ ರೀತಿ ಕಳಸಾರೋಹಣ ಯಾವುದೇ ತೊಂದರೆ ಇಲ್ಲದೆ ಅದ್ದೂರಿಯಾಗಿ ಗ್ರಾಮ ದೇವತೆ ಕಳಸಾರೋಹಣಕ್ಕೆ ಊರಿನ ಭಕ್ತರು ಸೇರಿಕೊಂಡು ಉದೋ ಉದೋ ಘೋಷಣೆಗಳೊಂದಿಗೆ ಗ್ರಾಮದ ಎಲ್ಲ ಜನರು ಮೈಮರೆತು ಕಳಸಾರೋಹಣವನ್ನು ಯಶಸ್ವಿಯಾಗಿ ನಡೆಸಿದರು.
ಮಾಡ್ಕೊಡ್ರಿ, ಊರನ್ನವ್ರ ಆಮೇಲೆ ತುಂಬ್ರಿ, ಪರಿಸರದವ್ರಿಗೆ ಮೊದಲು ಅನುಕೂಲ ಮಾಡ್ಕೊಡ್ಬೇಡ್ರಿ. ಈ ಕಡೆ ಹಿಂದೆ ಹೋಗಿದ್ರೆ ಉಡಿ ತುಂಬಿದ್ವಾನಿ. ಇಲ್ಲೇ ಐತ್ ನೋಡ್ರಿ ಅಂಗಡಿ ಬಸ್. ಇಲ್ಲೇ ಐತ್ ನೋಡ್ರಿ ಹಿಂದ. ಗುಡಿ ಮಗ್ಗಲಾಗ ಹಾಕಿ ಊದೋ, ಊದೋ, ಊದೋ. ಊದೋ, ಊದೋ, ಊದೋ. ಭಕ್ತಾದಿಗಳು ಬೈಕ್ಗಳನ್ನು ಯಾರು ತರಬಾರ್ದು. ಡಾಕ್ಟ್ರ ಸ್ಟೇಷನರಿ ಒಂದೀಟ್ ಹಿಂದೆ ಸರಿನಿ ಇನ್ನಟ.
ನೂಕು ನೂಕಲು ಮಾಡಬೇಡ್ರಿ ಭಕ್ತಾದಿಗಳು. ಈ ಕಡೆ ಬರ್ರಿ, ಈ ಕಡೆ. ಇನ್ನೊಂದಿಟ್ಟು ಹಿಂದಕ್ಕೆ ಬರ್ರಿ, ಅಲ್ಲೇ ಒಳಗಿಂದ ಒಳಗೆ ಸರ್ದ್ರಿ, ಹಿಂದಕ್ಕೆ ಸರ್ದ್ರಿ. ಹಾ, ಬರ್ರಿ, ಇನ್ನೊಂದಿಟ್ಟು ಬರ್ರಿ. ರೈಟ. ಹೋಗೋ, ಹೋಗೋ, ಹೋಗೋ. ಎಲ್ಲರೂ ಕರೆಕ್ಟ್ ಐತಿಲ್ಲ ನೋಡ್ರಿ, ಅದು ಮುಂದಿನ ಮಾರಿ.
कृतहास्यमुखे नवनिधिदायिनि कलिमलहारिणि काम्यफलप्रदहस्तयुते जय जय हे मधुसूदन कामिनि विद्या लक्ष्मि पालय माम्।
ಇದೇ ಸಂದರ್ಭದಲ್ಲಿ ಜ್ಯೋತಿಷ್ಯರು ಮಾತನಾಡಿ, ನಾವು ಇಲ್ಲಿವರೆಗೂ ಪೂಜೆ ಪುನಸ್ಕಾರದೊಂದಿಗೆ ದೇವಿಯ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿದ್ದೇವೆ. ಹಾಗೆ ಕಳಸಾರೋಹಣವು ಯಶಸ್ವಿಯಾಗಿ ನಡೆಯಿತು ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತಿನ ಈ ಒಂದು ಶುಭ ಮುಹೂರ್ತದಲ್ಲಿ ಗಾಮನಗಟ್ಟಿಯ ಯಾವತ್ತೂ ಭಕ್ತರೆಲ್ಲ ಸೇರಿ ಅತಿ ಉತ್ಸಾಹದಿಂದ ಈ ಒಂದು ದುರ್ಗವ್ವ ದ್ಯಾಮವ್ವ ಕಾಷ್ಠಮೂರ್ತಿಯ ಒಂದು ಪ್ರಾಣ ಪ್ರತಿಷ್ಠಾ ಅಂಗವಾಗಿ ಎಲ್ಲ ಧಾರ್ಮಿಕ ಕೆಲಸಗಳನ್ನು ಊರಿನ ಎಲ್ಲ ಜನರ ಸಹಕಾರದಿಂದ, ವಿಶೇಷವಾಗಿ ಅಧ್ಯಕ್ಷರು ಮತ್ತು ಅವರ ಜೊತೆಯಲ್ಲಿ ಸಹಕರಿಸಿರುವಂತಹ ಎಲ್ಲ ಒಂದು ಈ ದೇವಸ್ಥಾನದ ಸ್ಥಾಯಿ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ಭಕ್ತರು, ನಮ್ಮ ಶ್ರೀಯುತ ಸುಧೀರ್ ಪಾಟೀಲ್ ಅವರು, ಇವರೆಲ್ಲರೂ ಸೇರಿಕೊಂಡು ವೇದಮೂರ್ತಿ ವಿನಾಯಕ್ ಭಟ್ ಜೋಶಿ ಇವರ ಒಂದು ಧಾರ್ಮಿಕ ಮಾರ್ಗದರ್ಶನದಲ್ಲಿ ಎಲ್ಲ ಧಾರ್ಮಿಕ ಕೆಲಸಗಳನ್ನು ಇವತ್ತು ಪರಿಪೂರ್ಣ ಮಾಡಿದ್ದಾರೆ. ಈ ಮೂರ್ತಿಗೆ ಮಾಡಬೇಕಾಗಿರುವಂತಹ ಕಲಾವೃದ್ಧಿಗೆ ಪರ್ಯಾಯ ಹವನಗಳು, ವಾಸ್ತು ಶಾಂತಿ ಹವನ, ನವಗ್ರಹ ಶಾಂತಿ ಹವನ, ಈ ಎಲ್ಲ ಕಾರ್ಯಗಳನ್ನು ಶಾಸ್ತ್ರೀಯವಾಗಿ ಎಲ್ಲ ಒಂದು ಋತ್ವಿಜರ ಒಂದು ಸಹಕಾರದಿಂದ ಪರಿಪೂರ್ಣಗೊಳಿಸಲಾಗಿದೆ. ಅದೇ ರೀತಿಯಾಗಿ ಸ್ವಾಮಿಗಳ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಪ್ರಾಣ ಪ್ರತಿಷ್ಠೆ, ಅದೇ ರೀತಿಯಾಗಿ ಶಿಖರ ಪ್ರತಿಷ್ಠೆ ಅದೆಲ್ಲ ಆಗಿ ಚಂಡಿಕಾ ಯಾಗ ಇತ್ಯಾದಿಗಳು ಏನು ಪೂರ್ಣಾಹುತಿ ಆಗಿದ್ದಾವೋ ಅದರ ಪರಿಪೂರ್ಣತೆಗಾಗಿ ಕನ್ನಿಕೆಯರಿಗೆ ಕುಮಾರಿಕಾ ಪೂಜೆಯನ್ನು ಎಲ್ಲ ಮಾಡಿ ನಾವು ಪರಿಪೂರ್ಣ ಮಾಡಿದ್ದೇವೆ. ಈ ಎಲ್ಲ ಧಾರ್ಮಿಕ ಅನುಷ್ಠಾನಗಳಿಂದ ಇಲ್ಲಿ ಬಂದು ಯಾರು ಸೇವೆ ಮಾಡ್ತಾರೋ ಅವರಿಗೆಲ್ಲರಿಗೂ ಆ ಭಗವತಿಯ ಕೃಪೆ ನಿರಂತರವಾಗಿ ಇರಲಿ ಮತ್ತು ಈ ಒಂದು ಪ್ರದೇಶದಲ್ಲಿ ಸಕಾಲದಲ್ಲಿ ಮಳೆ ಬೆಳೆ ಎಲ್ಲ ಆಗಿ, ಸುವೃಷ್ಟಿಯಾದಿಗಳೆಲ್ಲ ಆಗಿ, ಈತಿ ಬಾಧೆಗಳೆಲ್ಲ ನಿವೃತ್ತಿಯಾಗಬೇಕು. ದನ ಕರುಗಳು ಎಲ್ಲರಿಗೂ, ಮನುಷ್ಯರಿಗೆ ಎಲ್ಲರಿಗೂ ಸಹಿತವಾಗಿ ಆ ದೇವಿಯ ಕೃಪೆ ಆಗಬೇಕು. ಯಾರು ಬಂದು ಇಲ್ಲಿ ದೇವಿಯ ಸೇವೆಯನ್ನು ಮಾಡ್ತಾರೋ ಅವರೆಲ್ಲರಿಗೂ ಆ ದೇವಿಯ ವಿಶೇಷವಾಗಿರುವಂಥ ಅನುಗ್ರಹ ಆಗಲಿ ಅಂತ ಹೇಳಿ ನಾವು ಆ ಸನ್ನಿಧಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ.
ಶ್ರೀದ್ಯಾಮಮ್ಮ ದೇವಿ ಮತ್ತು ಶ್ರೀ ದುರ್ಗಮ್ಮ ದೇವಿ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರಾದ ಕರಿಬಸಪ್ಪ ಯಡವಣ್ಣನವರ್ರವರು ಮಾತನಾಡಿ, ಗ್ರಾಮ ಶ್ರೀ ದ್ಯಾಮಮ್ಮ ದೇವಿ ಮತ್ತು ಶ್ರೀ ದುರ್ಗಮ್ಮ ದೇವತೆಯ ಜಾತ್ರೆಯಲ್ಲಿ ಗ್ರಾಮದ ಎಲ್ಲ ಜನತೆಯೂ ಸಹಕರಿಸಿದ್ದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಮತ್ತು ಗ್ರಾಮದ ಜಾತ್ರಾ ಮಹೋತ್ಸವದ ಪಂಚರ ಸಮಿತಿ ಹಾಗೂ ಗ್ರಾಮದ ಎಲ್ಲಾ ಸಮಿತಿಗಳಿಗೆ ಜಾತ್ರೆಯನ್ನು ಯಶಸ್ವಿಗೊಳಿಸಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು ಅರ್ಪಿಸುತ್ತೇನೆ ಎಂದು ತಿಳಿಸಿದರು.
ಗಾಮನಗಟ್ಟಿ ಗ್ರಾಮದ ಶ್ರೀ ಗ್ರಾಮ ದೇವತೆ ದ್ಯಾಮಮ್ಮ ದೇವಿ ಮತ್ತು ದುರ್ಗಮ್ಮ ದೇವಿಯ ಜಾತ್ರಾ ಮಹೋತ್ಸವ ಪ್ರಾರಂಭವಾಗಿ ಇಂದಿಗೆ 5 ದಿನಗಳು ಮುಕ್ತಾಯವಾಗಲ ಹಂತಕ್ಕೆ ಬಂದಿದೆ. ಈ ಜಾತ್ರಾ ಮಹೋತ್ಸವದಲ್ಲಿ ಸಾಕಷ್ಟು ಜನರ ಸಹಾಯ ಸಹಕಾರವಿದ್ದು, ಸಹಕಾರದ ಅನುದಾನವಿರಲಿ, ಊರಿನ ಮುಖಂಡರು ಹಾಗೂ ಯುವಕರ ಶ್ರಮದಾನ ಬಹಳಷ್ಟು ಲಭ್ಯವಾಗಿದೆ. ಈ ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ನಡೆಯಲು ನಮ್ಮೂರಿನ ಎಲ್ಲ ಸದ್ಭಕ್ತರ ಶ್ರಮ ಬಹಳ ಶ್ರಮಿಸಿದ್ದಾರೆ. ಮತ್ತು ಪ್ರತಿದಿನ ನಿರಂತರ ಅನ್ನ ಪ್ರಸಾದವನ್ನು ನಮ್ಮೂರಿನ ಎಲ್ಲ ಅಡಿಗೆ ತಯಾರಕರು ಕೂಡ ಸಾಕಷ್ಟು ಶ್ರಮವಹಿಸಿ ಹಗಲು ರಾತ್ರಿ ಎನ್ನದೆ ಅಡುಗೆ ತಯಾರಿಸಿದ್ದಾರೆ. ಅವರ ಕೈ ಕೆಳಗೆ ನೂರಾರು ಜನ ಯುವಕರು ಕಾರ್ಯ ಕೆಲಸ ಮಾಡಿದ್ದಾರೆ. ನಿನ್ನೆಯ ದಿನ ಭಂಡಾರದ ಹಬ್ಬ ಇದ್ದು, ಆ ಹಬ್ಬವನ್ನು ಯುವಕರು ಭಂಡಾರ ಹಬ್ಬ ಆಚರಿಸುತ್ತಿದ್ದಾಗ ನಮ್ಮೂರಿನ ಎಲ್ಲ ನಾಗರಿಕರು, ಹಿರಿಯ ನಾಗರಿಕರು ಅನ್ನ ಪ್ರಸಾದವನ್ನು ಬಡಿಸಿದ್ದಾರೆ. ಕಾರಣ ನಮ್ಮ ಕಮಿಟಿ ವತಿಯಿಂದ ಹಾಗೂ ಊರ ವತಿಯಿಂದ ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಮತ್ತು ಊರಿನಲ್ಲಿ ರೈತರಿಂದ ಟ್ರ್ಯಾಕ್ಟರ್ ವ್ಯವಸ್ಥೆ ಆಗಿದೆ, ನೀರಿನ ಟ್ಯಾಂಕರ್ಗಳನ್ನು ಕಳಿಸಿದ್ದಾರೆ. ಆಮೇಲೆ ನಮ್ಮ ಮಹಾನಗರ ಪಾಲಿಕೆಯಿಂದ ಸ್ವಚ್ಛತಾ ಕಾರ್ಯಕ್ರಮ, ಅನೇಕ ಇನ್ನಿತರ ಎಲ್ಲ ಕೆಲಸಗಳನ್ನು ಆಯಾ ಆಯಾ ನಿಟ್ಟಿನಲ್ಲಿ ಎಲ್ಲರೂ ನಿಂತು ಯಶಸ್ವಿಗೊಳಿಸಿದ್ದಾರೆ. ಇವತ್ತು ಇಂದಿಗೆ ಐದನೇ ದಿನ, ಇವತ್ತಿಗೆ ನಮ್ಮ ಕಾರ್ಯಕ್ರಮ ಮುಕ್ತಾಯವಾಗುತ್ತಿದೆ. ನಮ್ಮೂರಿನ ಗ್ರಾಮ ದೇವತೆಯರ ಜಾತ್ರಾ ಮಹೋತ್ಸವಕ್ಕೆ ಮೊದಲನೇ ದಿನದಿಂದ ಹಿಡಿದು 5 ದಿನಗಳವರೆಗೂ ನಿರಂತರ ಎಲ್ಲ ನಮ್ಮೂರಿನ ಭಕ್ತಾದಿಗಳು ಹಾಗೂ ಸುತ್ತಮುತ್ತಲಿನ ಬಡಾವಣೆಗಳ ಸದ್ಭಕ್ತರು ಕೂಡ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಲ್ಲಿ ಕೈ ಜೋಡಿಸಿದ್ದಾರೆ. ಮತ್ತು ನಮ್ಮ ಭಟ್ಟರಿಂದ, ನಮ್ಮ ಸುಧೀರ್ ಪಾಟೀಲ್ ಸರ್ ಹಾಗೂ ಅವರ ಭಕ್ತ ವೃಂದದಿಂದ, ಗುರು ವೃಂದದಿಂದ ಕಾರ್ಯಕ್ರಮಗಳು, ಹೋಮ ಹವನ, ನಾನಾ ಥರದ ಯಜ್ಞ ಹೋಮಗಳನ್ನು ಮಾಡಿದ್ದಾರೆ. ಹಾಗೂ ಈ ಎಲ್ಲ ಇನ್ನಿತರ ನಮ್ಮೂರಿನ ಎಲ್ಲ ಸದ್ಭಕ್ತ ಮಂಡಳಿಗೂ ಹಾಗೂ ನಮ್ಮೂರಿನ ಗ್ರಾಮಸ್ಥರಿಗೂ, ಮಹಿಳಾ ಮಂಡಳದವರಿಗೂ, ಯುವಕರಿಗೂ, ಹಿರಿಯರಿಗೂ ನನ್ನ ವೈಯಕ್ತಿಕ ಹಾಗೂ ಈ ಜಾಗ ಗುಡಿಯ ಕಮಿಟಿಯ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಗಾಮನಗಟ್ಟಿ ಗ್ರಾಮದ ದ್ಯಾಮವ್ವ ಮತ್ತು ದುರ್ಗಮ್ಮ ಈ ಜಾತ್ರೆ ಭಾಳ ವಿಜೃಂಭಣೆಯಿಂದ ಇವತ್ತು ನಡೆಯಾಕತ್ತೈತಿ. ಇವತ್ತು ಕೊನೆ ದಿನ, ಶುಕ್ರವಾರ ಕೊನೆ ದಿನ. ಸುಮಾರು 5 ವಾರ ಮತ್ತು 5 ದಿನ ಜಾತ್ರೆ. ಅಂದ್ರೆ ಸುಮಾರು ಒಂದು ತಿಂಗಳಿಂದ ಗಾಮನಗಟ್ಟಿ ಗ್ರಾಮದ ಪ್ರತಿಯೊಬ್ಬರಿಗೂ ಒಂದು ಹಬ್ಬದ ವಾತಾವರಣ ಐತೆ ಜಾತ್ರಾ ಮಹೋತ್ಸವ ಅಂತಂದ್ರೆ. ಇಲ್ಲಿ ಯಾವುದೇ ಒಂದು ಸಮಾಜ, ಜಾತಿ ಅನ್ನುವಂಥದ್ದು ಏನೂ ಇಲ್ಲ. ಎಲ್ಲ ಸಮಾಜದವರು ಕೂಡ್ಕೊಂಡು ನಡೆಸುವಂಥ ಒಂದು ಈ ಜಾತ್ರೆ ಮಹೋತ್ಸವ ಒಳಗೆ ಇವತ್ತು ನಮ್ಮ ಗ್ರಾಮದೊಳಗೆ ಎಂಥ ಒಂದು ಎಲ್ಲರಿಗೂ ಸೌಲಭ್ಯ ಕೊಟ್ರ ಅಂತಂತಂದ್ರೆ, ನಮ್ಮ ಇಡೀ ಕರ್ನಾಟಕ ಅಲ್ಲ, ಇಡೀ ನಮ್ಮ ದೇಶನ ಮೆಚ್ಚುವಂಥದ್ದು ಒಂದು ವ್ಯವಸ್ಥೆ ಮಾಡ್ಯಾರ. ಯಾಕಂತಂದ್ರೆ ಇವತ್ತು ರಂಜಾನ್ ತಿಂಗಳು ಕೂಡ್ಕೊಂಡ್ ಬಿಟ್ಟೈತಿ. ರಂಜಾನ್ ತಿಂಗಳು ಕೂಡ್ಕೊಂಡಂತ ಈ ಟೈಮ್ ಒಳಗೆ ಎಲ್ಲರೂ ರೋಜಾ ಇರ್ತಾರ. ರೋಜಾ ಇದ್ದಂಥವ್ರಿಗೆ ಆದ್ರೆ ನಮ್ಮ ಗ್ರಾಮದೊಳಗೆ ಪ್ರತಿಯೊಬ್ಬರು ಮನಿಯೊಳಗೆ ಅಡಿಗೆ ಮಾಡಬಾರ್ದು ಅನ್ನುವಂಥದ್ದು ಒಂದು ಕಡ್ಡಾಯ ಮಾಡ್ಕೊಂಡೇವು ನಾವು, ಎಲ್ಲರೂ ಕೂಡ್ಕೊಂಡು ಕಡ್ಡಾಯ ಮಾಡ್ಕೊಂಡಿದ್ದು. ಆದ್ರ ಈ ರಂಜಾನ್ ಒಳಗ ರೋಜಾ ಬಿಡುವಂತ ಜನರಿಗೆ ಏನು ವ್ಯವಸ್ಥೆ ಮಾಡ್ಬೇಕಂತಂದ್ರೆ, ಮಸೂತಿ ಒಳಗನ ಅವ್ರಿಗೆಲ್ಲ ರೇಷನ್ ಕೊಟ್ಟು ಅಲ್ಲೇ ಅಡಿಗೆ ಮಾಡ್ಕೊಂಡು ಅಲ್ಲೇ ಇದು ಮಾಡ್ಕೊಳ್ಳೋದು. ಮತ್ತು ಶಹರಿಗೆ ಅಂದ್ರೆ ಬೆಳಗಿನ ಉಪಹಾರಕ್ಕೆ ಅಲ್ಲಿ ಏನು ಉಳಿದಿರ್ತೈತಲ್ಲ, ಅದನ್ನ ತಗೊಂಡು ಮನೆಗೆ ಹೋಗಿ ತಗೊಂಡೋಗಿ ನಾವು ಇದು ಮಾಡೋದು. ಅಂತ ಒಂದು ಅನುಕೂಲ ಮಾಡಿಕೊಟ್ಟಂತ ಗ್ರಾಮ, ಎಲ್ಲ ಗ್ರಾಮಸ್ಥರಿಗೂ ನಾನು ಧನ್ಯವಾದ ಹೇಳ್ತಿರ್ತೇನೆ. ಇದು ಎಲ್ಲಿಯೂ ನಡೆಯಂಗಿಲ್ಲ. ಇದು ನಮ್ಮ ಗಾಮನಗಟ್ಟಿ ಸ್ಪೆಷಲ್ ಇದು. ಅದಕ್ಕೆ ನಮ್ಮ ಗ್ರಾಮ ಒಳಗ 5 ದಿನ ಜಾತ್ರೆ, 5 ದಿನ 5 ವಾರ ಮಾಡಿದ್ರ. ಶುಕ್ರವಾರ, ಮಂಗಳವಾರ ಅಂತ ಹೇಳಿ ಕಿಸ್ಲೆ 5 ವಾರ, ವಾರ ಬಿಟ್ಟು, ವಾರ ಬಿಟ್ಟು ನಂತರ ಈ ಜಾತ್ರೆ 5 ದಿನ ಸ್ಟಾರ್ಟ್ ಆತ. ಈ ಒಂದನೇ ದಿನ, ಎರಡನೇ ದಿನ, ಹಿಂಗೆ ಪ್ರತಿಯೊಂದು ದಿನಾನು ಬೇರೆ ಬೇರೆ ರೀತಿ ಒಳಗೆ. ಒಂದನೇ ದಿನ ನಾವು ದ್ಯಾಮಮ್ಮ ದುರ್ಗಮ್ಮ ದೇವಿಯರನ್ನ ನಮ್ಮ ಸೀಮೆಯಿಂದ ಭಾರಿ ವಿಜೃಂಭಣೆಯಿಂದ ಮೆರವಣಿಗೆ ಮುಖಾಂತರ ನಾವು ಗ್ರಾಮದೊಳಗೆ ತಗೊಂಡು ಬಂದು ಚೌಕಿ ಮನೆಗೆ ಕುಂದ್ರಿಸಿದ್ವಿ. ಆ ನಂತರ ಉಡಿ ತುಂಬು ಕಾರ್ಯಕ್ರಮ, ಆಮೇಲೆ ಇವತ್ತು ಉಡಿ ತುಂಬು ಕಾರ್ಯಕ್ರಮ ಐತಿ. ಆಮೇಲೆ ಸೀಮಿ ಕಟ್ಟುವುದು ಕಾರ್ಯಕ್ರಮ, ಇವತ್ತು ಕಳಸಾರೋಹಣ ಜರುಗಾತೈತಿ. ಈ ರೀತಿ ಪ್ರತಿಯೊಂದು ದಿನಾನು ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳು ಇವತ್ತು ಎಲ್ಲ ಇದು ಮಾಡತ್ತಾರ. ಇವತ್ತು ಅಲ್ಲಿ ಗಮನ ಇದು ನಮ್ಮ ಈ ಜಾತ್ರಾ ಮಹೋತ್ಸವದ ಅಂಗವಾಗಿ ಗ್ರಾಮದ ಪ್ರತಿಯೊಬ್ಬರಿಗೂ ಅಡಿಗೆ ವ್ಯವಸ್ಥೆ, ಊಟದ ವ್ಯವಸ್ಥೆ ಮತ್ತು ನಾಷ್ಟಾದ ವ್ಯವಸ್ಥೆ ಮಾಡಿರ್ತೈತಿ. ಇಲ್ಲಿ ಅವ್ರಿವ್ರು ಅನ್ನೋದೇ ಎಲ್ಲರೂ ತಮ್ಗೆ ಏನ್ ಯಾವ ಲೆಕ್ಕಕ್ಕೆ ಕೆಲಸ ಬೇಕು ಆ ಲೆಕ್ಕಕ್ಕೆ ಕೆಲಸ ಮಾಡ್ಕೊಂತ ಇವತ್ತು ಅಡಿಗೆ ಮಾಡಕ್ಕಾಗಲಿ, ಇವತ್ತು ಉಳ್ಳಾಗಡ್ಡಿ ಹಚ್ಚೋದಾಗಲಿ, ಪ್ರತಿಯೊಂದನು ಕಾರ್ಯಕ್ರಮ ಒಳಗೆ ಎಲ್ಲರೂ ಭಾಗಿಯಾಕೊಂಡ್ ಕಸಲೆ ಇವತ್ತು ಈ ಕಾರ್ಯಕ್ರಮ ಸಕ್ಸಸ್ ಆಗೋ ವಿಷಯಕ್ಕೆ ಎಲ್ಲರೂ ಭಾಗಿಯಾಗ್ಯಾರ ಅಂತ ಹೇಳಿದ್ರೆ ನಾ ಈ ನಮ್ಮ ಗ್ರಾಮ ಒಳಗ ಎಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತೇನೆ.
ತಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ರಫೀಕ್ ಸಾವಂತ್ನವರು.
सुमनसवन्दित सुन्दरि माधवि चन्द्र सहोदरि हेममयि मुनिगणवन्दित मोक्षप्रदायिनि मञ्जुळभाषिणि वेदनुते पङ्कजवासिनि देवसुपूजित सद्गुणवर्षिणि शान्तियुते जय जय हे मधुसूदन कामिनि आदिलक्ष्मि जय पालय माम्। अयि कलिकल्मषनाशिनि कामिनि वैदिकरूपिणि वेदमयि क्षीरसमुद्भव मङ्गलरूपिणि मन्त्रनिवासिनि मन्त्रनुते मङ्गलदायिनि अम्बुजवासिनि देवगणाश्रितपादयुते जय जय हे मधुसूदन कामिनि धान्यलक्ष्मि जय पालय माम्। जय वरवर्णिनि वैष्णवि भार्गवि मन्त्रस्वरूपिणि मन्त्रमये सुरगणपूजित शीघ्रफलप्रद ज्ञानविकासिनि शास्त्रनुते भवभयहारिणि पापविमोचनि साधुजनाश्रितपादयुते जय जय हे मधुसूदन कामिनि धैर्यलक्ष्मि जय पालय माम्। जय जय दुर्गतिनाशिनि कामिनि सर्वफलप्रद शास्त्रमये रथगजतुरगपदादि समानुत परिजनमण्डित लोकनुते हरिहर ब्रह्म सुपूजित सेवित तापनिवारिणि पादयुते जय जय हे मधुसूदन कामिनि श्रीगजलक्ष्मी पालय माम्। ऐकगवाहिनि मोहिनि चक्रिणि रागविवर्धिनि ज्ञानमये गुणगणवारिधि लोकहितैषिणि सप्तस्वरवरगाननुते सकलसुरासुरदेव मुनीश्वर मानव वन्दित पादयुते जय जय हे मधुसूदन कामिनि सन्तानलक्ष्मि पालय माम्। जय कमलासनि सद्गतिदायिनि ज्ञानविकासिनि गानमये अनुदिनमर्चित कुङ्कुमधूसरभूषितवासितवाद्यनुते कनकधरास्तुति वैभववन्दित शङ्करदेशिकमान्यपते जय जय हे मधुसूदन कामिनि विजयलक्ष्मि जय पालय माम्।
प्रणत सुरेश्वरि भारति भार्गवि शोकविनाशिनि रत्नमये मणिमय भूषित कर्णविभूषण शान्ति समावृत हास्यमुखे नवनिधिदायिनि कलिमलहारिणि काम्यफलप्रद हस्तयुते जय जय हे मधुसूदन कामिनि विद्या लक्ष्मि पालय माम्। सुमनसवन्दित सुन्दरि माधवि चन्द्र सहोदरि हेममयि मुनिगणवन्दित मोक्षप्रदायिनि मञ्जुळवासिनि वेदनुते पङ्कजवासिनि देवसुपूजित सद्गुणवर्षिणि शान्तियुते जय जय।
ಯಾವ್ದ ಹಳ್ಳಿಯೊಳಗೆ ಇರಲಿ, ಊರಾಗ ಪ್ರತಿಷ್ಠಿತ ಒಕ್ಕಲ್ತನ ಮಾಡೋರಿಗೆ, ಒಳ್ಳೆತನದಿಂದ ಉತ್ಪನ್ನ ತೆಗೆಯೋರಿಗೆ, ಜಾಸ್ತಿ ಉತ್ಪನ್ನ ತೆಗೆದು ಮಾದರಿ ಆದವ್ರಿಗೆ ಒಂದು ಮೇಟಿ ಒಕ್ಕಲ ಅಂತ ಕಲ್ಲಿ ಒಂದು ಬಿರುದು ಕೊಟ್ಟಿರ್ತಾರೆ. ಇದು ಪ್ರತಿ ಹಳ್ಳಿಯೊಳಗೂ ಇರ್ತೈತಿ. ಅದೇ ಟೈಪ್ ನಮ್ಮ ಹುಬ್ಬಳ್ಳಿ ತಾಲೂಕು ಗಾಮನಗಟ್ಟಿ ಒಳಗ ಒಂದು ಮೇಟಿ ಒಕ್ಕಲ ಅಂತೇಳಿ ಎಲ್ಲಾರು ಹಿಂದಿನ ಹಿರಿಯರು ಕೂಡಿ ಒಂದು ಮೆಣಸಿಂಡ್ರ ಮನಿ ಅಂತೇಳಿ ಮೇಟಿ ಒಕ್ಕಲ ಒಂದು ಆರ್ಸಿದ್ದೈತಿ. ಇದನ್ನ ಈ ರಾಶಿ ಯಾಕೆ ಹಾಕ್ತಾರಂತಂದ್ರ, ದ್ಯಾಮೋನ್ ಜಾತ್ರೆ ಒಳಗ ದ್ಯಾಮೋನ್ ಚಾಕ್ರಿ ಮಾಡೋರು ಒಬ್ರು ರಾಣಿಗೆ ಅಂತ ಇರ್ತಾರ. ರಾಣಿಗೆ ಅಂತಂದ್ರ ಯಾ ದ್ಯಾಮವ್ವ ಇರ್ತಾಳ ಅವರ ಪತಿ ಅವ್ರ, ಅಂದ್ರ ಅವ್ರ ಗಂಡ, ಅವ್ರ ಸೇವಾ ಮಾಡ್ತಾರಲ್ಲ. ಊರಾನ ಎಲ್ಲಾ ಭಕ್ತರು, ರೈತಕ್ಕಿದ್ದವರು, ರೈತ ಮಾಡೋರು ಅಥವಾ ನೌಕರಿ ಮಾಡೋರು ಯಾರೇ ಇರ್ಲಿ, ತಮ್ಮ ಸೇವಾದ ಸಲುವಾಗಿ ತಮಗೆ ಎಷ್ಟು ಸಾಧ್ಯ ಐತಿ, ತಮ್ಮ ಭಕ್ತಿ ಇದ್ದಷ್ಟು ಇಲ್ಲಿ ಸೇವಾ ತಗೊಂಡ್ ಬಂದು ದ್ಯಾಮವ್ವನ ಗುಡಿ ಮುಂದೆ ರಾಶಿ ಮಾಡಿ ಹೋಗ್ತಾರ. ಯಾಕೆ ಹೋಗ್ತಾರಪ್ಪ ಅಂತಂದ್ರ, ದ್ಯಾಮವ್ವನ ಸೇವಾ ರಾಣಿಗ ಮಾಡ್ತಾನಲ್ಲ ಅವನಿಗೆ ಒಳ್ಳೇದಾಗ್ಲಿ, ಅವ್ನ ವರ್ಷಾನಗತಿ ತಿನ್ಲಿ ಅನ್ನೋ ಉದ್ದೇಶಕ್ಕೆ ಅಕ್ಕಿ ಮತ್ತು ಜೋಳದ ರೂಪದೊಳಗ ಅವರಿಗೆ ಕಾಣಿಕೆ ಕೊಟ್ಟು ಹಿಂದಿಂದ ಪ್ರತೀತಿ ಬಂದೈತಿ. ಅದನ್ನ ಈ ವರ್ಷ ಗಾಮನಗಟ್ಟಿ ಗ್ರಾಮದೊಳಗ, ಅಂದ್ರೆ ಹುಬ್ಬಳ್ಳಿ ತಾಲೂಕು ಗಾಮನಗಟ್ಟಿ ಗ್ರಾಮದೊಳಗ ದ್ಯಾಮವ್ವನ ಜಾತ್ರೆ ಮಾಡಿ ಆ ರಾಣಿಗೆ ಕೊಡೋ ಉದ್ದೇಶಕ್ಕೆ ಈ ರಾಶಿ ಮಾಡಿದ್ದೇವೆ. ಮಹಾದೇವಪ್ಪ ಯಡವಾಣವ್ರಂತ.
ದುರ್ಗಮ್ಮ ನಿನ್ನ.
ಶ್ರೀ ದ್ಯಾಮಮ್ಮ ದೇವಿ ಮತ್ತು ಶ್ರೀ ದುರ್ಗಮ್ಮ ದೇವಿಯ ನೂತನ ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆ. ಉದೋ ಉದೋ ಘೋಷಣೆಗಳೊಂದಿಗೆ ಗ್ರಾಮದ ಅಭಿವೃದ್ಧಿಗೆ ದೇವಿಯ ಆಶೀರ್ವಾದ ಸದಾ ಇರಲಿ. ಸಮಾರಂಭದ ಸಮಾಪ್ತಿ ಪ್ರಸಾದ ವಿನಿಯೋಗ ಮತ್ತು ಮಹಾಪ್ರಸಾದ.
रूपिणि वेदमये क्षीरसमुद्भव मङ्गलरूपिणि मन्त्रनिवासिनि मन्त्रनुते मङ्गलदायिनि अम्बुजवासिनि देवगणाश्रितपादयुते जय जय हे मधुसूदन कामिनि धान्यलक्ष्मि जय पालय माम्।